ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪವಾಡ ಪುರುಷ ಮನುಕುಲದ ಮಹಾ ತಪಸ್ವಿ ಸ್ವಾಮಿ ದೇವಿಕಾನಂದ ಮಹಾರಾಜರ ಪವಾಡಗಳು ಒಂದಲ್ಲ ಎರಡಲ್ಲ, ಹಲವಾರು ಪವಾಡಗಳನ್ನ ಮಾಡಿರುವ ಇವರು ಜನರ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡುವ ಉದ್ದೇಶದಿಂದಲೇ ಜನಿಸಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಮೊನ್ನೆ ಇಂಥದ್ದೇ ಒಂದು ಪವಾಡ ಬೆಂಗಳೂರಿನಲ್ಲಿ ನಡೆದಿದೆ. ಇವರು ಕೆಲಸಕ್ಕಾಗಿ ಹಲವಾರು ಬಾರಿ ಪ್ರಯತ್ನ ಮಾಡಿ ಸಿಗದಿದ್ದಾಗ ಗುರೂಜಿಗಳ ಬಳಿ ಬಂದಿದ್ರಂತೆ. ನಿಮಗೆ ಮೂರು ತಿಂಗಳಲ್ಲಿ ಕೆಲಸ ಸಿಗುತ್ತೆ ಅಂತ ಪವಾಡ ಪುರುಷ ಸ್ವಾಮಿ ದೇವಿಕಾನಂದ ಮಹಾರಾಜರು ತಿಳಿಸಿದ್ರಂತೆ. ಅದರಂತೆ ಅವರಿಗೆ ಒಂದು ತಿಂಗಳಿನಲ್ಲಿ ಕೆಲಸ ಸಿಕ್ಕಿ ಅವರು ಶನಿವಾರ ಬಂದು ನನಗೆ ಒಳ್ಳೆ ಕೆಲಸ ಸಿಕ್ಕಿದೆ ಗುರುಗಳೇ ಎಂದು ಅವರ ಆಶೀರ್ವಾದವನ್ನ ಪಡೆದು ಸಂತಸವನ್ನ ವ್ಯಕ್ತಪಡಿಸಿದ್ರು.
ನಾನು ಲಾಸ್ಟ್ ಟೈಮ್ ಬಂದಾಗ ವಿತಿನ್ ತ್ರೀ ಮಂತ್ಸ್ ಒಳಗಡೆ ಕೆಲಸ ಆಗುತ್ತೆ ಅಂತ ಹೇಳಿದರು. ವಿತಿನ್ ಒನ್ ಮಂತಲ್ಲೇ ಕೆಲಸ ಆಯಿತು.
ನಮಸ್ತೆ ಮೇಡಮ್, ಆ್ಯಕ್ಚುಲಿ ನೀವು ಲಾಸ್ಟ್ ಟೈಮ್ ಬಂದಿದ್ರಿ ಅಂತ ಕೇಳ್ಪಟ್ಟೆ. ಹೆಂಗಿದೆ ಮೇಡಮ್ ನಿಮ್ಮ ಎಕ್ಸ್ಪೀರಿಯನ್ಸ್?
ಚೆನ್ನಾಗಿದೆ. ಅವರು ನಾನು ಲಾಸ್ಟ್ ಟೈಮ್ ಬಂದಾಗ ವಿತಿನ್ ತ್ರೀ ಮಂತ್ಸ್ ಒಳಗಡೆ ಕೆಲಸ ಆಗುತ್ತೆ ಅಂತ ಹೇಳಿದರು. ವಿತಿನ್ ಒನ್ ಮಂತಲ್ಲೇ ಕೆಲಸ ಆಯಿತು. ಅದಕ್ಕೆ ಬಂದು ಮತ್ತೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.